ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಪೇಟೆ ಬೀದಿ ಹೊಸ ಮಾರುಕಟ್ಟೆ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾದ ZF ಬೇಬಿ ಚಾಯ್ಸ್ ಬಟ್ಟೆ ಅಂಗಡಿ. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು ನೂತನ ಅಂಗಡಿಯನ್ನು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ಮಾಲೀಕರಿಗೆ ಶುಭ ಕೋರಿದರು. ಮಾಲೀಕರಾದ ಜಾಕೀರ್ ಪಾಷಾ ಮಾತನಾಡಿ, ನಮ್ಮ ಅಂಗಡಿಯಲ್ಲಿ ಚಿಕ್ಕ ಮಕ್ಕಳಿಂದ 15 ವರ್ಷದ ಹುಡುಗ ಹುಡುಗಿಯರಿಗೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಅತಿ ಕಡಿಮೆ ದರದಲ್ಲಿ ದೊರೆಯಲಿದ್ದು, ಗ್ರಾಹಕರು ಭೇಟಿ ನೀಡಿ ಸಹಕರಿಸಬೇಕೆಂದು ತಿಳಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಜಾಕೀರ್ ಪಾಷಾ 8618884343, ಸಮೀರ್ 9844007482.
ಬೇಬಿ ಚಾಯ್ಸ್ ಅಂತೇಳಿ ಒಂದು ಹೊಸ ಬಟ್ಟೆ ಅಂಗಡಿ ನಮ್ಮ ಪೇಟೆ ಬೀದಿ ಹಿಂಭಾಗದಲ್ಲಿ ಹೊಸ ಏನು ಅಂಡರ್ ಪಾಸ್ ಆಗಿದೆ, ಅದರಲ್ಲಿ ಆಗಿದೆ. ಒಳ್ಳೆ ಕಲೆಕ್ಷನ್ಗಳಿದೆ. ನಾನು ಈಗ ನಮ್ಮ ಮಕ್ಳಿಗೂ ತೊಗೊಂಡೆ, ತುಂಬ ಚೆನ್ನಾಗಿದೆ. ಇದು ಸದುಪಯೋಗನ ಮಂಡ್ಯದ ಜನತೆ ಉಪಯೋಗಿಸ್ಕೊಳ್ಳಿ. ಒಳ್ಳೆ ಅಂಗಡಿಯನ್ನು ನಮ್ಮ ಸ್ನೇಹಿತರು ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ದೇವರು ಅವ್ರಿಗೆ ಒಳ್ಳೇದನ್ನು ಮಾಡಿ.
ನಮಸ್ಕಾರ. ಮಂಡ್ಯ ಸಿಟಿಯ railway station underground under pass ಏನಿದೆ, ಮಾರ್ಕೆಟ್ ರೋಡು, ಅದ್ರ ಪಕ್ಕ ರಸ್ತೆ ಹೋಗುತ್ತಲ್ಲ, ಅಲ್ಲಿ ಬೇಬಿ ಚಾಯ್ಸ್ ಅಂತ ಒಂದು ಬಟ್ಟೆ ಅಂಗಡಿಯನ್ನು ಇವತ್ತಿನ ದಿವಸ MLA ಸಾಹೇಬರು ಬಂದು ಉದ್ಘಾಟನೆ ಮಾಡೋರೆ. ಇಲ್ಲಿ ನಿಮ್ಮ ಮಕ್ಕಳಿಗೆ ಎಲ್ಲ ತರಹದ ವೆರೈಟೀಸ್ ಬಟ್ಟೆಗಳು ಡಿಸ್ಕೌಂಟ್ ದರದಲ್ಲಿ ಸಿಗುತ್ತೆ. ದಯಮಾಡಿ ಎಲ್ಲ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು.
ಎಷ್ಟು ವರ್ಷದಿಂದ?
ಹುಟ್ಟು ಮಗುವಿಂದ ಹಿಡಿದು 15 ವರ್ಷ ಗಂಟನೂ ನಿಮಗೆ ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿ ಬಟ್ಟೆ ಸಿಗುತ್ತೆ.
ಗಂಡು ಮಕ್ಳು ಹೆಣ್ಮಕ್ಳು ಎರಡು ಇದೆಯಾ?
ಎರಡೂವೇ, ಗಂಡು ಮತ್ತು ಹೆಣ್ಣು ಎರಡೂ ಮಕ್ಕಳದು ಬಟ್ಟೆ ಸಿಗುತ್ತೆ. ದಯಮಾಡಿ ಎಲ್ಲ ಬನ್ನಿ, ನಮ್ಮ ಅಂಗಡಿಗೆ ಭೇಟಿ ಕೊಡಿ. ಇದರಲ್ಲಿ 200 ರೂಪಾಯಿಂದ ಹಿಡಿದು ನಿಮಗೆ 2000 ಗಂಟನೂ ಅದೇ ಸರ್. ಹ್ಞೂ.
ಎಲ್ಲ ಒಳ್ಳೆ ಬ್ರ್ಯಾಂಡ್.
ಎಲ್ಲ ಬ್ರ್ಯಾಂಡ್ ಕಮ್ಮಿ, ಬಾಂಬೆಯಿಂದ ತರಿಸಿರೋದು ಐಟಮ್ ಇರೋದು. ಲೋಕಲ್ಲು ಯಾವ ಐಟಮು ಇಲ್ಲ, ಬಾಂಬೆಯಿಂದ ತರಿಸಿರೋದು ಐಟಮ್ ಇದೆ. ಬನ್ನಿ, ನಿಮ್ಗೆ ಯಾವುದು ಇಷ್ಟ ಆಯ್ತದೆ ಅದನ್ನು ನೀವು ಆರಾಮಾಗಿ ನೀವು ಚಾಯ್ಸ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ನನ್ನ ಹೆಸರು ಜಾಕೀರ್ ಪಾಷಾ ಅಂತ, ವಾರ್ಡ್ ನಂಬರ್ 3, ನಗರಸಭೆ ಸದಸ್ಯ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.